Kannada Kannada यही कारण है पहलगाम में जो हुआ है ना, यही कारण है। Kannada Kannada यही कारण है पहलगाम में जो हुआ है ना, यही कारण है।
Kannada Kannada ಅಂತ ಈ ರೀತಿ ಕೇಳ್ತಾ ಇದ್ದೀರಲ್ಲ, ಈ ರೀತಿಯ ಮನೋಭಾವದಿಂದನೇ ಪೆಹಲ್ಗಾಮ್ ಅಟ್ಯಾಕ್ ಆಗಿದ್ದು ಅಂತ ಸ್ಟೇಜಲ್ಲಿ ಮಿಸ್ಟರ್ ಸೋನು ನಿಗಮ್ ಮಾತಾಡ್ತಾನೆ. ಅರ್ಥ ಇನ್ನೂ ಕ್ಲಿಯರಾಗಿ ಏನು ಅಂತಂದರೆ, ಎಲ್ಲರೂ ಹಿಂದಿ ಮಾತಾಡಬೇಕು, ಹಿಂದಿನ ಏಕಭಾಷೆ ಮಾಡ್ಕೋಬೇಕು ಅನ್ನೋದೇ ಆತನ ಒಟ್ಟು ಬಿಹೇವಿಯರ್ನಲ್ಲಿ ಇದ್ದಂಥ ಮೂಲ ಅರ್ಥ. ಶಿಲಾದಿತ್ಯ ಬೋಸ್ ಆ ಮಾತಾಡಿದ್ದು, ಅದನ್ನು ನ್ಯಾಷನಲ್ ಲೆವೆಲ್ ಮೀಡಿಯಾಗಳು ಪ್ರಚಾರ ಮಾಡಿದ್ದು ಕರ್ನಾಟಕದ ವಿರುದ್ಧ, ಧ್ರುವರಾತಿ ಅಂತವರು ಕೂಡ ಅದನ್ನು ನಂಬಿಟ್ಟು ಕರ್ನಾಟಕದಲ್ಲಿ ಹಿಂಗೆ ಆಗ್ತಾ ಇದೆ ಅಂತ ಹೇಳಿದ್ದು, ಆಮೇಲೆ ಸೋನು ನಿಗಮ್ ಘಟನೆ, ಈ ಎಲ್ಲ ಘಟನೆಗಳಿಂದ ನಮಗೆ ಗೊತ್ತಾಗ್ತಾ ಇರೋದೇನು ಅಂತಂದರೆ, ಈ ರೀತಿಯ ಘಟನೆಗಳು ಜಾಸ್ತಿ ಆದಷ್ಟು ಏನಾಗುತ್ತೆ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿಗೆ ಇರ್ತಕ್ಕಂಥ ಹೆಸರು ಹಾಳಾಗುತ್ತೆ. ಯಾಕೆ ಮಂಗಳೂರಿನಲ್ಲಿ ಜಾಬ್ ಜನ್ರೇಟ್ ಆಗ್ತಾ ಇಲ್ಲ? ಯಾಕೆ ಮಂಗಳೂರಿನಲ್ಲಿ ರಾತ್ರಿ ಎಂಟು ಒಂಬತ್ತು ಗಂಟೆ ಆದಮೇಲೆ ಯಾವುದೇ ಬಿಸ್ನೆಸ್ ನಡೆಯಲ್ಲ? ಯಾಕೆ ಅಂತಂದರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಗಲಭೆಗಳಿಂದ ನಲುಗಿ ಹೋಗಿದೆ. ಅಲ್ಲಿ ಏನು ಸಂಘ ಪರಿವಾರದವರು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕೋಮುವಾದದ ಲ್ಯಾಬ್ ಮಾಡಿಕೊಂಡು ವರ್ಕ್ ಮಾಡ್ತಾಯಿದ್ರು ಅನೇಕ ವರ್ಷಗಳಿಂದ. ಇದೇ ಪರಿಸ್ಥಿತಿ ನಾಳೆ ದಿನ ಬೆಂಗಳೂರಿಗೂ ಬರುತ್ತೆ. ನಾವೆಲ್ಲರೂ ಸೇರಿಕೊಂಡು ಒಗ್ಗಟ್ಟಾಗಿ ಇದನ್ನು ಎದುರಿಸಲೇಬೇಕಾಗಿದೆ. ನಮ್ಮ ಕರ್ನಾಟಕವನ್ನು, ನಮ್ಮ ಬೆಂಗಳೂರನ್ನು ಉಳಿಸ್ಕೊಳ್ಳೇಬೇಕಾಗಿದೆ. ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಕಾಲದಿಂದಲೂ ಕೂಡ ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ದರೂ ದಕ್ಷಿಣ ಭಾರತದ ರಾಜ್ಯಗಳ ಮೇಲೆ ಹಿಂದಿಯನ್ನು ಹೇರಿಕೆ ಮಾಡುವಂಥ ಕೆಲಸ ಮಾಡಿಕೊಂಡೇ ಬಂದಿವೆ. ಬರೀ ದಕ್ಷಿಣ ಭಾರತದ ರಾಜ್ಯಗಳ ಮೇಲೆ ಅಷ್ಟೇ ಅಲ್ಲ, ಈಶಾನ್ಯ ಭಾರತದ ಕೆಲವು ರಾಜ್ಯಗಳ ಮೇಲೂ ಕೂಡ ಹಿಂದಿಯನ್ನು ಹೇರಿಕೆ ಮಾಡುವಂಥ ಕೆಲಸವನ್ನು ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರಗಳು ಮಾಡಿಕೊಂಡೇ ಬಂದಿವೆ. ಹಾಗಾಗಿಯೇ ಬಹಳ ಹಿಂದಿನಿಂದಲೂ ಕೂಡ ಈ ಹಿಂದಿ ಹೇರಿಕೆ ವಿರುದ್ಧ ನಮ್ಮಲ್ಲಿ ಹೋರಾಟಗಳು ಕೂಡ ನಡೆದಿವೆ. ಅದರಲ್ಲೂ ತಮಿಳುನಾಡಲ್ಲಂತೂ ಹಿಂದಿ ಹೇರಿಕೆ ವಿರುದ್ಧ ಉಗ್ರ ಹೋರಾಟಗಳು ನಡೆದಿವೆ. ಕರ್ನಾಟಕದಲ್ಲೂ ಕೂಡ ಹಿಂದಿ ಹೇರಿಕೆ ವಿರುದ್ಧ ಹೋರಾಟಗಳು ನಡೆದಿವೆ, ಈಗಲೂ ನಡೀತಾ ಬಂದಿವೆ. ಈ ಹೋರಾಟಗಳ ಕಾರಣದಿಂದಾಗಿಯೇ ಅನೇಕ ಬಾರಿ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದ್ದಂಥ ಸರ್ಕಾರಗಳು ತಾವು ಏನು ಹಿಂದಿ ಹೇರಿಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ವೋ ಅದರಲ್ಲಿ ಒಂದು ಸ್ವಲ್ಪ ಹಿಂದಕ್ಕೆ ಹೆಜ್ಜೆ ಇಟ್ಟಿರೋದನ್ನು ಕೂಡ ನಾವು ಗಮನಿಸಿದ್ದೀವಿ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಯಾವಾಗ ಕೇಂದ್ರದಲ್ಲಿ ಬಲಿಷ್ಠವಾದ ಸರ್ಕಾರ ಅಧಿಕಾರಕ್ಕೆ ಬಂತೋ ಆಗಿನಿಂದ ನಮ್ಮಗಳ ಮೇಲೆ ಹಿಂದಿ ಹೇರಿಕೆಯನ್ನು ಅತ್ಯಂತ ತೀವ್ರಗತಿಯಲ್ಲಿ ಮಾಡ್ತಾ ಇರೋದನ್ನು ಕೂಡ ನೀವು ಗಮನಿಸಿರ್ತೀರಾ. ಅಷ್ಟೇ ಅಲ್ಲ, ನಮ್ಮ ಬೆಂಗಳೂರಿಗೆ, ನಮ್ಮ ಕರ್ನಾಟಕಕ್ಕೆ, ಅದರಲ್ಲೂ ಬೆಂಗಳೂರಿಗೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಬಂದಿರತಕ್ಕಂಥ ಹಿಂದಿ ರಾಜ್ಯಗಳ ಅನೇಕರು ಕನ್ನಡಕ್ಕೆ ಕಂಪೇರ್ ಮಾಡಿದ್ರೆ ಹಿಂದಿಯೇ ಶ್ರೇಷ್ಠ ಭಾಷೆ ಮತ್ತು ಕನ್ನಡ ಸಂಸ್ಕೃತಿಗೆ ಕಂಪೇರ್ ಮಾಡಿದ್ರೆ ಹಿಂದಿ ಸಂಸ್ಕೃತಿಯೇ ಶ್ರೇಷ್ಠ ಸಂಸ್ಕೃತಿ ಅನ್ನುವ ರೀತಿ ಸಾರ್ವಜನಿಕವಾಗಿ ನಡ್ಕೊಳ್ಳೋದನ್ನೂ ಕೂಡ ನೀವು ನೋಡ್ತಾ ಇದ್ದೀರಾ. ಮತ್ತು ಈ ರೀತಿ ಅವರೇನು ನಡ್ಕೊಳ್ತಾ ಇದ್ದಾರೆ, ಇದರಿಂದ ಯಾವ್ಯಾವ ಸಮಸ್ಯೆ ಸೃಷ್ಟಿಯಾಗ್ತಾ ಇದೆ ಅನ್ನೋದು ಕೂಡ ನೀವು ಗಮನಿಸಿರ್ತೀರ. ನಾವು ಕನ್ನಡಿಗರು ಹೊರ ರಾಜ್ಯಗಳಿಂದ ಬಂದಂಥವರು ವಿರೋಧಿಗಳೇನೂ ಅಲ್ಲ. ನಾವು ಬಯಸೋದಿಷ್ಟೇ, ನಮಗೆಲ್ಲ ಗೊತ್ತಿರೋ ಹಾಗೆ ಅವರು ಇಲ್ಲಿ ಬಂದು ಅವ್ರ ಜೀವನ ಕಟ್ಕೊಳ್ತಾರೆ, ಅದರಿಂದ ಕರ್ನಾಟಕಕ್ಕೂ ಅನುಕೂಲ ಆಗುತ್ತೆ ಅನ್ನೋದ್ರಲ್ಲೇನು ಎರಡನೇ ಮಾತಿಲ್ಲ. ಏಕೆಂದರೆ ಎಕನಾಮಿ ಹೇಗೆ ನಡೆಯುತ್ತೆ ಅನ್ನೋದನ್ನ ನೋಡಿದಾಗ ಮೈಗ್ರೇಷನಿಂದ ಎಲ್ಲಿಗೆ ಹೆಚ್ಚು ಮೈಗ್ರೇಷನ್ ಆಗುತ್ತೋ ಆ ರಾಜ್ಯಕ್ಕೂ ಕೂಡ ಅನುಕೂಲ ಆಗುತ್ತೆ ಅನ್ನೋದು ನಿಜ. ಹಾಗಾಗಿ ನಾವು ಹೇಳುವುದೇನು ಅಂತಂದರೆ, ಕನ್ನಡಿಗರು ನಾವು ಹಿಂದಿಯ ವಿರೋಧಿಗಳಲ್ಲ, ಆದರೆ ಹಿಂದಿ ಹೇರಿಕೆಯ ವಿರೋಧಿಗಳು. ಅದೇ ರೀತಿ ಹೊರಗಡೆಯಿಂದ ಬಂದು, ಅದರಲ್ಲೂ ಹಿಂದಿ ರಾಜ್ಯಗಳಿಂದ ಬಂದು ಇಲ್ಲೇನು ತಮ್ಮ ಬದುಕನ್ನು ಕಟ್ಕೊಂಡಿರ್ತಾರೆ, ಅವರು ಕನ್ನಡ ಭಾಷೆಯನ್ನು, ಕನ್ನಡ ಸಂಸ್ಕೃತಿಯನ್ನು ಗೌರವಿಸಲಿ ಅಂತ ಬಯಸ್ತೀವಿ ಹೊರತು ನಾವು ಅವರ ವಿರುದ್ಧ ಯಾವಾಗಲೂ ಇಲ್ಲ. ಆದರೆ ಹಿಂದಿ ರಾಜ್ಯಗಳಿಂದ ಬಂದು ಇಲ್ಲಿ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ಅನೇಕರು ಕನ್ನಡ ಭಾಷೆ ಮತ್ತು ಕನ್ನಡ ಸಂಸ್ಕೃತಿಯನ್ನು ಒಂಚೂರೂ ಗೌರವಿಸದೆ ಹಿಂದಿಯೇ ಶ್ರೇಷ್ಠ, ಹಿಂದಿ ಸಂಸ್ಕೃತಿಯೇ ಶ್ರೇಷ್ಠ ಅನ್ನೋದನ್ನು ಸಾರ್ವಜನಿಕವಾಗಿ ಕೂಡ ತೋರಿಸ್ಕೊಂಡು ಕನ್ನಡವನ್ನು, ಕನ್ನಡಿಗರನ್ನ ಹೀಯಾಳಿಸೋ ರೀತಿ ನಡ್ಕೊಳ್ತಾರಲ್ಲ, ಇದ್ರ ಬಗ್ಗೆ ನಮ್ಮ ಭಾರೀ ವಿರೋಧ ಇದೆ. ಈ ರೀತಿಯ ನಡವಳಿಕೆ ಮತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಹಿಂದಿ ಹೇರಿಕೆ ವಿರುದ್ಧ ನಮ್ಮ ಕನ್ನಡ ಪರ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡಿಕೊಂಡೇ ಬಂದಿವೆ. ಇನ್ನೂ ಮುಂದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನು ಮಾಡಲೇಬೇಕಾದಂಥ ಸನ್ನಿವೇಶ ನಮ್ಮೆಲ್ಲರ ಮುಂದೆ ಇದೆ. ಇವರು ಏನು ಕೇಂದ್ರ ಸರ್ಕಾರ ಹಿಂದಿ ಹೇರಿಕೆಯನ್ನು ತೀವ್ರಗತಿಯಲ್ಲಿ ಮಾಡ್ತಾ ಇದೆ, ಅವ್ರ ಉದ್ದೇಶ ಇಷ್ಟೇ, ಹೋಗ್ತಾ ಹೋಗ್ತಾ ಕನ್ನಡವನ್ನು ಎರಡನೇ ದರ್ಜೆ ಭಾಷೆಯನ್ನಾಗಿ ಮಾಡಬೇಕು, ಕನ್ನಡಿಗರನ್ನ ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ಮಾಡಬೇಕು ಮತ್ತು ಇಡೀ ದೇಶದಲ್ಲಿ ಒಂದೇ ಭಾಷೆ ಮತ್ತು ಒಂದೇ ಸಂಸ್ಕೃತಿ ಇರಬೇಕು ಅನ್ನೋದರ ಉದ್ದೇಶ. ಒಂದೇ ಭಾಷೆ ಅಂದರೆ ಹಿಂದಿ ಭಾಷೆ ಮತ್ತು ಒಂದೇ ಸಂಸ್ಕೃತಿ ಅಂತಂದರೆ ನಮಗೆಲ್ಲ ಗೊತ್ತಾಗುತ್ತದು ವೈದಿಕ ಸಂಸ್ಕೃತಿ. ಅವರೇನು ಹೇಳ್ತಾ ಇದ್ದಾರಲ್ಲ ಆ ವೈದಿಕ ಸಂಸ್ಕೃತಿ, ಬಾಯ್ಬಿಟ್ಟು ವೈದಿಕ ಸಂಸ್ಕೃತಿ ಅಂತ ಹೇಳಲ್ಲ ಅವರು. ಒಟ್ಟಿನಲ್ಲಿ ಒಂದೇ ಭಾಷೆ ಒಂದೇ ಸಂಸ್ಕೃತಿಯ ದೇಶವನ್ನಾಗಿ ಮಾಡಬೇಕು ಅನ್ನೋದು ಅವರ ಹಿಂದೆ ಇರ್ತಕ್ಕಂಥ ಉದ್ದೇಶ. ಅದು ಆದ ದಿನ ಭಾರತ ಭಾರತವಾಗಿ ಉಳಿಯಲ್ಲ ಅಂತ ನಮಗೆಲ್ಲ ಗೊತ್ತಿದೆ. ಆದರೆ ಈ ವಿಷಯಕ್ಕೆ ಬರೋಣ, ಕನ್ನಡಿಗರ ಮೇಲೆ ಕರ್ನಾಟಕದ ಮೇಲೆ ಆಗ್ತಾ ಇರ್ತಕ್ಕಂಥ ದಬ್ಬಾಳಿಕೆ ವಿಷಯಕ್ಕೆ ಬರೋಣ. ಇವರು ಏನು ಈ ರೀತಿ ಹಿಂದಿಯನ್ನು ಹೇರಿಕೆ ಮಾಡ್ತಾ ಹೋಗ್ತಾ ಇದ್ದಾರೆ ಮತ್ತು ಸಾರ್ವಜನಿಕವಾಗಿ ಬೆಂಗಳೂರಿಗೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಬಂದಂಥ ಹಿಂದಿ ರಾಜ್ಯದವರು ಸಾರ್ವಜನಿಕವಾಗಿಯೇ ಕನ್ನಡಿಗರ ವಿರುದ್ಧ, ಕರ್ನಾಟಕದ ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ ಅನೇಕ ಘಟನೆಗಳಲ್ಲಿ. ಇದರ ಅಪಾಯ ಏನಿದೆ ಅಂತಂದರೆ, ಕನ್ನಡ ಎರಡನೇ ದರ್ಜೆ ಭಾಷೆಯಾಗುವಂಥ ಅಪಾಯ ಇದೆ, ಕರ್ನಾಟಕದ ಪ್ರಜೆಗಳು ಎರಡನೇ ದರ್ಜೆ ಪ್ರಜೆಗಳಾಗುವಂಥ ಅಪಾಯ ಇದೆ. ಇದರ ಜೊತೆಗೆ ಇಷ್ಟೇ ಅಪಾಯಕಾರಿಯಾದ ಅಥವಾ ಇದಕ್ಕಿಂತಲೂ ಒಂದು ಮಟ್ಟದ ಹೆಚ್ಚಿನ ಅಪಾಯಕಾರಿಯಾದ ಇನ್ನೊಂದು ಪರಿಣಾಮಕ್ಕೂ ಕೂಡ ಈ ಎಲ್ಲ ಘಟನಾವಳಿಗಳು ಕಾರಣ ಆಗ್ತವೆ. ಕೇಂದ್ರ ಸರ್ಕಾರದ ಉದ್ದೇಶ ಮತ್ತು ಹಿಂದಿ ರಾಜ್ಯದಿಂದ ಬಂದು ಇಲ್ಲಿ ನೆಲೆಸಿ ಈ ರೀತಿ ಕನ್ನಡದ ವಿರುದ್ಧ, ಕರ್ನಾಟಕದ ವಿರುದ್ಧ, ಕನ್ನಡಿಗರ ವಿರುದ್ಧ ಏನು ನಡ್ಕೊಳ್ತಾ ಇದ್ದಾರಲ್ಲ, ಈ ಎಲ್ಲ ಘಟನಾವಳಿಗಳು ಇನ್ನೊಂದು ಅತ್ಯಂತ ಹೆಚ್ಚಿನ ಅಪಾಯಕಾರಿ ಸನ್ನಿವೇಶಕ್ಕೆ ಕಾರಣ ಆಗ್ತವೆ. ಈ ಅಪಾಯಕಾರಿ ಸನ್ನಿವೇಶ ಯಾವುದು ಅನ್ನೋದನ್ನು ನಾವು ಇತ್ತೀಚೆಗೆ ನಡೆದ ಕೆಲವು ಘಟನಾವಳಿಗಳ ಹಿನ್ನೆಲೆಯಲ್ಲಿ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಪಡೋಣ. ಈ ನೋಡಿ, ಕೆಲವು ದಿನಗಳಿಂದ ಏನಾಯಿತು ಅಂತ ನಿಮಗೆಲ್ಲ ಗೊತ್ತಿದೆ. ವಿಂಗ್ ಕಮಾಂಡರ್ ಶಿಲಾದಿತ್ಯ ಬೋಸ್ ಇವರು ರಸ್ತೆಯಲ್ಲಿ ಅವ್ರ ಕಾರ್ನಲ್ಲಿ ಹೋಗ್ತಾ ಒಬ್ಬ ಬೈಕ್ ಸವಾರ ವಿಕಾಸ್ ಅನ್ನೋನ ಬೈಕ್ಗೆ ಅವ್ರ ಕಾರ್ ಟಚ್ ಆಗುತ್ತೆ. ಆ ಒಂದು ಹಿನ್ನೆಲೆ ಒಳಗಡೆ ಅಲ್ಲಿ ಗಲಾಟೆ ಆಗುತ್ತೆ. ಗಲಾಟೆ ಆದಾಗ ಆ್ಯಕ್ಚುಲಿ ನಡೆದಿರ್ತಕ್ಕಂಥದ್ದೇನು, ಶಿಲಾದಿತ್ಯ ಬೋಸ್ರವರೇ ಒಂದು ಬೀದಿ ರೌಡಿಯ ಮಟ್ಟದಲ್ಲಿ ಇಳಿದು ಬೀದಿ ರೌಡಿಗಿಂತ ಕಡೆಯಾಗಿ ವಿಕಾಸ್ ಅನ್ನುವ ಹುಡುಗನ ಮೇಲೆ ಮಾರಣಾಂತಿಕವಾದ ಹಲ್ಲೆನ ಮಾಡಿದ್ದಾರೆ. ಆದರೆ ಈ ಶಿಲಾದಿತ್ಯ ಬೋಸು ತಾನೇ ಆ ಹುಡುಗನ ಮೇಲೆ ಹಲ್ಲೆ ಮಾಡಿದರೂ ಕೂಡ ಆ ಹಲ್ಲೆ ಮಾಡುವಾಗ ಆತ ತಪ್ಪಿಸ್ಕೊಳ್ಳೋಕ್ಕೆ ಅಂತ ಇವ್ರ ಮುಖಕ್ಕೆ ತಳ್ಳಿದಾಗ ಅವ್ರ ಮುಖದ ಮೇಲೆ ಸ್ವಲ್ಪ ಗಾಯ ಆಗಿದೆ. ಆ ಹುಡುಗನ ಕೈಯಲ್ಲಿ ಬೈಕ್ ಕೀ ಇತ್ತು. ಆ ಬೈಕ್ ಕೀ ಅವ್ರ ಮೂಗಿಗೆ ಕಣ್ಣತ್ರ ತರ್ಚಿ ಗಾಯ ಆಗಿದೆ. ಆ ಗಾಯ ಇದ್ದಂಥ ಮುಖವನ್ನು ಇಟ್ಕೊಂಡು ಒಂದು ವಿಡಿಯೋ ಮಾಡಿ ಶಿಲಾದಿತ್ಯ ಬೋಸ್ರವರು, ನೋಡಿ ಕನ್ನಡಿಗರು ನಮ್ಮ ಮೇಲೆ ಯಾವ ರೀತಿ ಅಟ್ಯಾಕ್ ಮಾಡ್ತಾ ಇದ್ದಾರೆ, ನಾವು ಹೊರಗಡೆ ರಾಜ್ಯದವರು ಅಂಥೇಳಿ ಕನ್ನಡ ಮಾತಾಡಲಿಲ್ಲ ಅಂಥೇಳಿ ಈ ರೀತಿ ಕಾರಣದಿಂದ ಕನ್ನಡಿಗರು ನಮ್ಮ ಮೇಲೆ ಯಾವ ರೀತಿ ಹಲ್ಲೆ ಮಾಡ್ತಾ ಇದ್ದಾರೆ, ಬೆಂಗಳೂರಲ್ಲಿ ಈ ಥರ ಆಗ್ತಾ ಇದೆ ಅಂತ ಒಂದು ವಿಡಿಯೋ ಮಾಡಿಬಿಡ್ತಾರೆ.
He came out, started abusing me in Kannada, and then seeing that my car has a D R D O sticker, he says that you D R D O people, and said many things in Kannada, and finally she abused my wife. Immediately he took his key in his hands and hit me on my head, taking my blood out. But this is what Karnataka has become.
ಆ ವಿಡಿಯೋ ಮಾಡಿ ಬಿಟ್ಟ ತಕ್ಷಣವೇ ಆ ವಿಡಿಯೋದ ಹಿನ್ನೆಲೆ ಏನು, ಈ ವಿಂಗ್ ಕಮಾಂಡರ್ ಹೇಳ್ತಾ ಇರೋದು ನಿಜನ ಸುಳ್ಳ ಯಾವುದನ್ನೂ ಚೆಕ್ ಮಾಡುವ ಗೋಜಿಗೆ ಹೋಗದಂಥ ನ್ಯಾಷನಲ್ ಲೆವೆಲ್ನ ಕೆಲವು ಗೋಧಿ ಮೀಡಿಯಾಗಳೇನು ಮಾಡಿದ್ವು, ಅದನ್ನೇ ವಿಂಗ್ ಕಮಾಂಡರ್ ಹೇಳಿದ್ನೇ ಸತ್ಯ ಅನ್ನೋ ಥರ ನೋಡಿ ಕರ್ನಾಟಕದಲ್ಲಿ ಎಷ್ಟು ಅಸಹಿಷ್ಣುತೆ ಇದೆ, ಅಸಹನೆ ಇದೆ, ಹೊರರಾಜ್ಯದಿಂದ ಹೋಗುವಂಥವ್ರ ಮೇಲೆ, ಹೊರಗಡೆಯಿಂದ ಹೋಗುವಂಥವ್ರ ಮೇಲೆ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಭಾರೀ ಅಸಹನೆ ಇದೆ ಅನ್ನುವ ರೀತಿ ತಾವು ಕಾರ್ಯಕ್ರಮವನ್ನು ತಮ್ಮ ಮೀಡಿಯಾಗಳಲ್ಲಿ, ತಮ್ಮ ಚಾನೆಲ್ಗಳಲ್ಲಿ ಬಿತ್ತರಿಸಿದ್ವು. ಅದಾದ ಮೇಲೆ ಆ ಘಟನೆ ನಡೆದಂಥ ಸ್ಥಳದಲ್ಲಿದ್ದಂಥ ಸಿ ಸಿ ಟಿ ವಿ ಫುಟೇಜಿಂದ ಗೊತ್ತಾಯಿತು ಇಡೀ ಒಂದು ಪ್ರಕರಣ ಏನು ನಡೀತು, ಆ ಪ್ರಕರಣದಲ್ಲಿ ಸಂಪೂರ್ಣ ತಪ್ಪು ಆ ಶಿಲಾದಿತ್ಯ ಬೋಸ್ದೇ ಆಗಿತ್ತು ಅನ್ನೋದು ಸಿ ಸಿ ಟಿ ವಿ ಫುಟೇಜ್ಗಳಿಂದ ಗೊತ್ತಾಯಿತು. ತಪ್ಪಷ್ಟೇ ಅಲ್ಲ, ವಿಂಗ್ ಕಮಾಂಡರ್ ಆಗಿದ್ದಂಥ ವ್ಯಕ್ತಿ ಬೀದಿ ರೌಡಿಗಳಿಗಿಂತ ಕೆಳಮಟ್ಟದಲ್ಲಿ ನಡ್ಕೊಂಡಿದ್ದಾನೆ, ಆತನ ಮೇಲೆ ಮಾರಣಾಂತಿಕವಾದ ಹಲ್ಲೆ ಆತನೇ ಮಾಡಿಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಆಗಿದೆ ಅನ್ನೋ ಥರ ಸುಳ್ಳು ವಿಡಿಯೋ ಮಾಡಿದ್ದಾನೆ ಅನ್ನೋದು ಅತ್ಯಂತ ಸ್ಪಷ್ಟವಾಗಿ ಸಿ ಸಿ ಟಿ ವಿ ಫುಟೇಜ್ಗಳಿಂದ ಗೊತ್ತಾಯಿತು. ಇದು ಗೊತ್ತಾದ ಮೇಲಾದರೂ ಆ ನ್ಯಾಷನಲ್ ಲೆವೆಲಲ್ಲಿ ಕ ಕೆಲಸ ಮಾಡುವಂಥ ಮೀಡಿಯಾಗಳು ತಾವೇನು ಸುಳ್ಳನ್ನು ಬಿತ್ತರಿಸಿದ್ವೋ, ಇವನ ವಿಡಿಯೋ ಮೇಲೆ ಡಿಪೆಂಡಾಗಿ ಅದೇ ನಿಜ ಅಂತ ಸುಳ್ಳನ್ನು ಬಿತ್ತರಿಸಿದ್ವೋ, ಅದಕ್ಕೆ ಸಮಜಾಯಿಷಿ ಕೊಡುವ, ತಮ್ಮ ತಪ್ಪನ್ನು ತಿದ್ದುಕೊಳ್ಳುವ ಕೆಲಸವನ್ನು ಮಾಡಬೇಕಾಗಿತ್ತಲ್ವಾ? ಯಾವ ಮೀಡಿಯಾನೂ ಆ ಕೆಲಸ ಮಾಡಲಿಲ್ಲ. ಇದರಿಂದ ಹೊರಗಡೆಗೆ ಏನು ಮೆಸೇಜ್ ಹೋಯಿತು? ಹೊರಗಡೆಗೆ ಹೋಗಿದ್ದ ಮೆಸೇಜ್ ಏನು ಅಂತಂದರೆ, ಬೆಂಗಳೂರಿನವರು, ಅದರಲ್ಲೂ ಕನ್ನಡಿಗರು ಹೊರಗಡೆಯಿಂದ ಬಂದಂಥವ್ರನ್ನ ಸಹಿಸಲ್ಲ. ಹಿಂದಿ ರಾಜ್ಯಗಳಿಂದ ಬಂದು ಇಲ್ಲಿ ಯಾರು ಬದುಕು ಕಟ್ಕೊಂಡಿದ್ದಾರೋ, ಹೊರಗಡೆ ರಾಜ್ಯಗಳಿಂದ ಅಥವಾ ಹೊರಗಡೆ ಯಾವುದೇ ಪ್ರದೇಶದಿಂದ ಬಂದು ಇಲ್ಲಿ ಯಾರು ನೆಲೆಸಿದ್ದಾರೋ ಅವರ ಬಗ್ಗೆ ಇಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ಅಸಹನೆ ಇದೆ, ಅಸಹಿಷ್ಣುತೆ ಇದೆ ಅನ್ನುವ ಮೆಸೇಜು ಈ ಟಿ ವಿ ಚಾನೆಲ್ಗಳ ಪ್ರೋಗ್ರಾಮಿಂದ ಆಚೆಗೆ ಹೋಯಿತು. ಒಂದು ಬಾ ಬಹಳ ಕೆಟ್ಟದಾದ ಮೆಸೇಜ್ ಹೋಯಿತು ಕರ್ನಾಟಕದ ಬಗ್ಗೆ, ಬೆಂಗಳೂರಿನ ಬಗ್ಗೆ. ಯಾವ ಮಟ್ಟಕ್ಕಿದು ಮೆಸೇಜ್ ಹೋಯಿತು ಅಂತಂದರೆ, ಧ್ರುವರಾತಿ ಅಂತ ವ್ಯಕ್ತಿ ತುಂಬ ಸೆನ್ಸಿಬಲ್ ಆಗಿ ಒಂದು ವಿಡಿಯೋಗಳನ್ನ ಮಾಡುವಂಥ ಮತ್ತು ಯಾವುದೇ ಒಂದು ವಿಷಯವನ್ನು ಆಳವಾಗಿ ಅಧ್ಯಯನ ಮಾಡಿ ಸರಿಯಾದ ಫ್ಯಾಕ್ಟನ್ನು ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಧ್ರುವರಾತಿ ಅಂಥವರೂ ಕೂಡ ಆ ನ್ಯಾಷನಲ್ ಲೆವೆಲಿನ ಮೀಡಿಯಾಗಳಲ್ಲಿ ಬಂದಂಥದ್ದನ್ನೇ ನಿಜ ಅಂತ ನಂಬಿ ಅವರೂ ಕೂಡ ತಮ್ಮ ಒಂದು ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ಹೀಗಾಗ್ತಾ ಇದೆ, ಕನ್ನಡ ಬರದೇ ಇದ್ದವ್ರ ಮೇಲೆ ಅಟ್ಯಾಕ್ ನಡೀತಾ ಇದೆ ಕನ್ನಡ ಕನ್ನಡ ಅನ್ನೋ ಹೆಸರಲ್ಲಿ ಅನ್ನುವ ರೀತಿ ಧ್ರುವರಾತಿ ಕೂಡ ತಮ್ಮ ಒಂದು ವಿಡಿಯೋದಲ್ಲಿ ಮಾತಾಡ್ಬಿಟ್ರು.
चाहे वो पहलगाम का आतंकी हमला हो या पैलेस्तीन में लोगों का मारे जाना, चाहे वो जातिवाद के नाम पर हिंसा हो या मराठी ना बोलने पर, कन्नड़ा ना बोलने पर लोगों को मारा पीटा जाना हो।
ಅಂದರೆ ಇದರ ಅರ್ಥ ಏನು? ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಹೊರ ಪ್ರದೇಶಗಳಿಂದ ಹೊರ ರಾಜ್ಯಗಳಿಂದ ಬಂದಂಥವ್ರ ಮೇಲೆ ಕನ್ನಡದ ಹೆಸರಿನಲ್ಲಿ ಒಂದು ದಾಳಿ ನಡೀತಾ ಇದೆ, ಇಲ್ಲಿ ಒಂದು ಅಸಹಿಷ್ಣುತೆಯ ಪರಿಸ್ಥಿತಿ ಇದೆ ಅನ್ನುವ ಮೆಸೇಜು ರಾಷ್ಟ್ರ ಮಟ್ಟದಲ್ಲೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ರೀಚ್ ಆಗೋಯ್ತು. ಅದಾದ ಮೇಲೆ ಇನ್ನೊಂದು ಘಟನೆ ನಡೆದಿದ್ದು ನಿಮಗೆಲ್ಲ ಗೊತ್ತಿದೆ. ಸೋನು ನಿಗಮ್ ಅವ್ರನ್ನ ಬೆಂಗಳೂರಿನ ಒಂದು ಕಾಲೇಜು ಒಂದು ಹಾಡಿನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿರ್ತದೆ. ಅಲ್ಲಿ ಅವರು ಹಾಡುಗಳನ್ನ ಹೇಳ್ತಾ ಇರ್ತಾರೆ. ಆಗ ಅಲ್ಲಿದ್ದ ಕೆಲವರು ಪ್ರೇಕ್ಷಕರು ಕನ್ನಡ ಹಾಡುಗಳು ಹೇಳಿ ಕನ್ನಡ ಹಾಡುಗಳು ಹೇಳಿ ಅಂತ ಕೇಳ್ತಾರೆ. ಮಾನ್ಯ ಸೋನು ನಿಗಮ್ ಏನಂತ ಹೇಳ್ತಾನೆ ಅಂತಂದರೆ, ಆ ವ್ಯಕ್ತಿ ಕನ್ನಡ ಕನ್ನಡ ಅಂತ ಈ ರೀತಿ ಕೇಳ್ತಾ ಇದ್ದೀರಲ್ಲ, ಈ ರೀತಿಯ ಮನೋಭಾವದಿಂದನೇ ಪೆಹಲ್ಗಾಮ್ ಅಟ್ಯಾಕ್ ಆಗಿದ್ದು ಅಂತ ಸ್ಟೇಜಲ್ಲಿ ಮಿಸ್ಟರ್ ಸೋನು ನಿಗಮ್ ಮಾತಾಡ್ತಾನೆ.
Kannada Kannada, यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಈ ಸೋನು ನಿಗಮ್ ಇದನ್ನು ಹೇಳಿರ್ತಕ್ಕಂಥ ಅರ್ಥ ಏನು ಅಂತಂದರೆ, ಕರ್ನಾಟಕದವರು ಕನ್ನಡ ಅನ್ನೋದು, ತಮಿಳ್ನಾಡವರು ತಮಿಳು ಅನ್ನೋದು, ಅಥವಾ ಆಂಧ್ರ ಪ್ರದೇಶದವರು ತೆಲುಗು ಅನ್ನೋದು, ಕೇರಳದವರು ಮಲಯಾಳಂ ಅನ್ನೋದು, ಈ ರೀತಿ ನಾವು ಬೇರೆ ರಾಜ್ಯ, ನಮ್ಮ ರಾಜ್ಯ, ನಮ್ಮ ಭಾಷೆ ಅಂತ ಒಗ್ಗಟ್ಟಿಲ್ಲದೆ ಇರೋ ಕಾರಣಕ್ಕೇ ನಮ್ಮ ಮೇಲೆ ಪೆಹಲ್ಗಾಮ್ ಅಂತ ಅಟ್ಯಾಕ್ ಆಗಿರೋದು. ನಾವೆಲ್ಲ ಒಗ್ಗಟ್ಟಾಗಿರಬೇಕು, ಒಗ್ಗಟ್ಟಾಗಿದ್ರೆ ಈ ಥರ ಆಗಲ್ಲ. ನೀವು ಕನ್ನಡ ಕನ್ನಡ ಅಂತ ಹೇಳ್ತಾ ಇದ್ದೀರಲ್ಲ, ಒಗ್ಗಟ್ಟಿಂದ ಇರುವಂಥ ಕೆಲಸ ಅಲ್ಲ ಇದು. ಈ ರೀತಿ ಒಗ್ಗಟ್ಟಿಲ್ಲದೆ ಇರೋದ್ರಿಂದನೇ ಪೆಹಲ್ಗಾಮ್ ಅಟ್ಯಾಕ್ ಆಗಿರೋದು ಅಂತ ಸೋನು ನಿಗಮ್ ಹೇಳ್ತಾ ಇರೋದ್ರ ಅರ್ಥ. ಅರ್ಥ ಇನ್ನೂ ಕ್ಲಿಯರ್ ಆಗಿ ಏನು ಅಂತಂದರೆ, ಎಲ್ಲರೂ ಹಿಂದಿ ಮಾತಾಡಬೇಕು, ಹಿಂದಿನ ಏಕಭಾಷೆ ಮಾಡ್ಕೋಬೇಕು ಅನ್ನೋದೇ ಆತನ ಒಟ್ಟು ಬಿಹೇವಿಯರ್ನಲ್ಲಿ ಇದ್ದಂಥ ಮೂಲ ಅರ್ಥ. ಈ ಸೋನು ನಿಗಮ್ ಅದಾದ ಮೇಲೆ ಹೋಗಿ ಒಂದು ವಿಡಿಯೋ ಮಾಡ್ತಾನೆ, ಏನಾಯಿತು ಅಂತ ಹೇಳಲಿಕ್ಕೆ ಮತ್ತೊಂದು ವಿಡಿಯೋ ಮಾಡಿ ಮಾತಾಡ್ತಾನೆ. ಅಲ್ಲಿ ಆತನು ಏನು ಶಿಲಾದಿತ್ಯ ಬೋಸ್ ಏನು ವಿಡಿಯೋ ಮಾಡಿದ್ನೋ ಅದನ್ನು ಏನು ಎಂಡೋರ್ಸ್ ಮಾಡಿ ಕೆಲವು ಮೀಡಿಯಾಗಳು ಮಾತಾಡಿದ್ವೋ ಅದೇ ಅರ್ಥದಲ್ಲಿ ವಿಡಿಯೋ ಮಾಡ್ತಾನೆ ಸೋನು ನಿಗಮ್. ಏನಂತ ಹೇಳ್ತಾನೆ ಆ ವಿಡಿಯೋದಲ್ಲಿ ಅಂತಂದರೆ, ಕೆಲವರು ಕನ್ನಡ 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 ಅಂತ ಬಹಳ ಕರ್ಕಶವಾಗಿ ಬಹಳ ಅಟ್ಯಾಕಿಂಗಾಗಿ ಕನ್ನಡ ಅಂತ ಕೇಳ್ತಾ ಇದ್ರು, ನಾನು ಅದಕ್ಕೆ ಆ ರೀತಿ ಹೇಳಬೇಕಾಯಿತು ಅಂತ ಹೇಳ್ತಾನೆ. ಅದು ಹೇಳೋದ್ರ ಮೂಲಕ ಅವನು ಏನು ಏನು ಹೇಳ್ತಾ ಇದ್ದಾನೆ ಅಂತಂದರೆ, ಯಾರು ಕನ್ನಡ ಕನ್ನಡ ಅಂತ ಹಾಡು ಹೇಳಿ ಅಂತ ಇದು ಮಾಡ್ತಿದ್ರೋ ಅವರು ಅತ್ಯಂತ ಕೆಟ್ಟದಾಗಿ ಬಿಹೇವ್ ಮಾಡ್ತಿದ್ರು, ನನ್ನ ಮೇಲೆ ಒಂದು ದಬ್ಬಾಳಿಕೆ ಮಾಡೋ ಥರ ಟ್ರೈ ಮಾಡ್ತಿದ್ರು ಅನ್ನೋದನ್ನು ಹೇಳ್ತಾನೆ ಸೋನು ನಿಗಮ್.
Kannada Kannada Kannada.
सिर्फ चार पांच गुंडे टाइप थे जो वहाँ पे चला रहे थे उनको। इनफैक्ट वहाँ के हजारों लोग मना भी कर रहे थे, रोक रोका। लड़कियां मुझे याद उनको चिल्ला रही बोल रही थी मत करो ऐसे, don't disturb the scene.
ಅಲ್ಲಿ ಕೂಡ ಆತ ಕೊಡ್ತಾ ಇರೋ ಮೆಸೇಜ್ ಏನು ಅಂತಂದರೆ, ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಹೊರ ರಾಜ್ಯದವ್ರಿಗೆ, ಹಿಂದಿ ರಾಜ್ಯದವ್ರಿಗೆ, ಹಿಂದಿ ಮಾತಾಡೋರಿಗೆ ಇಲ್ಲಿ ಸಹಿಷ್ಣುತೆ ಇಲ್ಲ, ಅಸಹಿಷ್ಣುತೆ ಇದೆ, ಕನ್ನಡಿಗರು ಅದನ್ನ ಸಹಿಸ್ತಾ ಇಲ್ಲ, ಗಲಾಟೆ ಮಾಡ್ತಾ ಇದ್ದಾರೆ ಅನ್ನುವ ಒಂದು ಮೆಸೇಜನ್ನು ಸೋನು ನಿಗಮ್ ಕೂಡ ಕೊಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಅಟ್ಲೀಸ್ಟ್ ಸೋನು ನಿಗಮ್ಗಾದರೂ ಕನ್ನಡದ ಮೇಲೆ, ಕರ್ನಾಟಕದ ಮೇಲೆ ಹೆಚ್ಚಿನ ಮಮತೆ ಇರಬೇಕು. ಹಾಗೆ ನೋಡಿದ್ರೆ ಅವನು ಯಾವುದಾದ್ರೂ ಪ್ರೋಗ್ರಾಮ್ಗೆ ಇಲ್ಲಿ ಬಂದಾಗ ಅವನಿಗೆ ಕರ್ನಾಟಕ ಕೊಟ್ಟಿರ್ತಕ್ಕಂಥ ಅವಕಾಶಗಳ ಹಿನ್ನೆಲೆಯಲ್ಲಿ ನೋಡಿದಾಗ ಅವನು ಮೊದಲು ಕನ್ನಡ ಹಾಡಿಂದನೇ ಶುರು ಮಾಡಬೇಕು. ಯಾಕೆ ಅಂತಂದರೆ ಐವತ್ತಲ್ಲ ನೂರಲ್ಲ, ಕನ್ನಡದಲ್ಲಿ ಒಟ್ಟು ಹಾಡಿರ್ತಕ್ಕಂಥ ಹಾಡುಗಳು ಏಳ್ನೂರಕ್ಕಿಂತ ಜಾಸ್ತಿ. ಅವನು ಅಷ್ಟೊಂದು ಅವಕಾಶಗಳನ್ನ ಕೊಟ್ಟಿರ್ತಕ್ಕಂಥ ಕರ್ನಾಟಕಕ್ಕೆ ಅವನು ಎಷ್ಟು ಋಣಿಯಾಗಿರಬೇಕು. ಆದರೆ ಆತ ನಡ್ಕೊಳ್ತಾ ಇರೋ ರೀತಿ ನೋಡಿ, ಮತ್ತು ಆತ ಕೊಟ್ಟಿರ್ತಕ್ಕಂಥ ಮೆಸೇಜ್ ನೋಡಿ. ಇಲ್ಲಿ ಈ ಎರಡೂ ಘಟನೆಗಳನ್ನ ಇಟ್ಕೊಂಡು ಶಿಲಾದಿತ್ಯ ಬೋಸ್ ಆ ಮಾತಾಡಿದ್ದು, ಅದನ್ನು ನ್ಯಾಷನಲ್ ಲೆವೆಲ್ ಮೀಡಿಯಾಗಳು ಪ್ರಚಾರ ಮಾಡಿದ್ದು ಕರ್ನಾಟಕದ ವಿರುದ್ಧ, ಧ್ರುವರಾತಿ ಅಂತವರು ಕೂಡ ಅದನ್ನು ನಂಬಿಟ್ಟು ಕರ್ನಾಟಕದಲ್ಲಿ ಹಿಂಗೆ ಆಗ್ತಾ ಇದೆ ಅಂತ ಹೇಳಿದ್ದು, ಆಮೇಲೆ ಈ ಸೋನು ನಿಗಮ್ ಘಟನೆ, ಈ ಎಲ್ಲ ಘಟನೆಗಳಿಂದ ನಮಗೆ ಗೊತ್ತಾಗ್ತಾ ಇರೋದೇನು ಅಂತಂದರೆ, ಇಂಥವರೆಲ್ಲ ಸೇರಿ, ಅನೇಕರು ಸೇರಿ, ಮೀಡಿಯಾಗಳು ಇವ್ರಿಗೆ ಸಪೋರ್ಟ್ ಮಾಡಿಕೊಂಡು, ನ್ಯಾಷನಲ್ ಲೆವೆಲ್ ಹಿಂದಿ ಇಂಗ್ಲೀಷ್ ಮೀಡಿಯಾಗಳು ಇದಕ್ಕೆ ಸಪೋರ್ಟ್ ಮಾಡಿಕೊಂಡು ಯಾವ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ, ಇವರು ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಹೊರ ರಾಜ್ಯಗಳವರ ಮೇಲೆ, ಹೊರಗಡೆಯಿಂದ ಬಂದಂಥವರ ಮೇಲೆ ಇವ್ರಿಗೆ ಪ್ರೀತಿ ವಿಶ್ವಾಸ ಇಲ್ಲ ಕನ್ನಡಿಗರಿಗೆ. ಅಂಥವ್ರ ಕಂಡ್ರೆ ಇವ್ರಿಗೆ ಭಾರಿ ಅಸಹನೆ ಇದೆ. ಆ ಕಾರಣಕ್ಕೆ ಬೆಂಗಳೂರಿನಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಹೊರ ರಾಜ್ಯಗಳವರ ಮೇಲೆ, ಹೊರಗಡೆಯಿಂದ ಬಂದಂಥವ್ರ ಮೇಲೆ ಈ ರೀತಿ ದಾಳಿಗಳಾಗ್ತಾ ಇರ್ತವೆ. ಅಂದರೆ ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಒಂದು ಶಾಂತಿಯುತ ವಾತಾವರಣ ಇಲ್ಲ. ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಇವತ್ತು ಯಾವುದೇ ಒಂದು ರಾಜ್ಯದಲ್ಲಾಗಲಿ ಯಾವುದೇ ಒಂದು ದೇಶದಲ್ಲಿ ಆಗಲಿ ಒಂದು ಸೋಷಿಯಲ್ ಡಿಸ್ಟರ್ಬೆನ್ಸ್ ಇದೆ ಅಂತಂದರೆ, ಶಾಂತಿಯ ವಾತಾವರಣ ಇಲ್ಲ ಅಂತಂದರೆ, ಯಾವುದೇ ಕಂಪನಿಗಳು ಬಂದು ಅಂಥ ಶಾಂತಿ ಇಲ್ಲದಂಥ ದೇಶಗಳಲ್ಲಿ, ಶಾಂತಿ ಇಲ್ಲದಂಥ ರಾಜ್ಯಗಳಲ್ಲಿ ಬಂದು ಬಂಡವಾಳ ಹೂಡಿಕೆ ಮಾಡೋದಿಲ್ಲ. ಇವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಬೆಂಗಳೂರಿನ ಅನ್ನವನ್ನು ತಿಂದು, ಬೆಂಗಳೂರಿನ ಋಣವನ್ನು ತಿಂದು, ಕರ್ನಾಟಕದ ಅನ್ನವನ್ನು ತಿಂದು, ಕರ್ನಾಟಕದಲ್ಲಿ ಬಂದು ಬದುಕು ಕಟ್ಕೊಂಡು ಬೆಂಗಳೂರಿನಲ್ಲಿ ಅಶಾಂತಿಯ ವಾತಾವರಣ ಇದೆ, ಅಸಹನೆಯ ವಾತಾವರಣ ಇದೆ ಅನ್ನೋದನ್ನು, ಅದು ಯಾರ ಮೇಲೆ ಅಸಹನೀಯ ವಾತಾವರಣ, ಹೊರಗಡೆಯಿಂದ ಬಂದಂಥವ್ರ ಮೇಲೆ ಅಸಹನೀಯ ವಾತಾವರಣ ಇದೆ ಅನ್ನೋ ಮೆಸೇಜನ್ನು ಇವರು ತಮ್ಮ ನಡವಳಿಕೆಯ ಮೂಲಕ ಪದೇ ಪದೇ ಕೊಡ್ತಾ ಇದ್ದಾರಲ್ಲ, ಇದರ ಅತ್ಯಂತ ಅಪಾಯಕಾರಿ ಪರಿಣಾಮ ಏನು ಹೇಳಿ? ಅತ್ಯಂತ ಅಪಾಯಕಾರಿ ಪರಿಣಾಮ, ಈ ರೀತಿಯ ಮೆಸೇಜಿಂಗು ಜಾಸ್ತಿ ಹೋದಷ್ಟು, ಈ ರೀತಿಯ ಘಟನೆಗಳು ಜಾಸ್ತಿ ಆದಷ್ಟು ಏನಾಗುತ್ತೆ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿಗೆ ಇರ್ತಕ್ಕಂಥ ಹೆಸರು ಹಾಳಾಗುತ್ತೆ. ಬೆಂಗಳೂರಿನಲ್ಲಿ ಬಿಸ್ನೆಸ್ ಮಾಡಲಿಕ್ಕೆ ಪೂರಕವಾದ ವಾತಾವರಣ ಇಲ್ಲ ಅನ್ನುವ ಮೆಸೇಜ್ ಹೋಗುತ್ತೆ. ಯಾವಾಗ ಬೆಂಗಳೂರಿನಲ್ಲಿ ಬಿಸ್ನೆಸ್ ಮಾಡಲಿಕ್ಕೆ ಪೂರಕವಾದ ವಾತಾವರಣ ಇಲ್ಲ ಅನ್ನೋ ಮೆಸೇಜ್ ಹೋಗುತ್ತೋ ಆಗ ಬೆಂಗಳೂರಿಗೆ ಬಂದು ಯಾವುದೇ ಒಂದು ಹೊಸ ಇಂಡಸ್ಟ್ರಿಯನ್ನು, ಹೊಸ ಕಂಪನಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಯಾವುದೇ ಮಲ್ಟಿನ್ಯಾಷನಲ್ ಕಂಪನಿಗಳಾಗಲಿ ಇನ್ಯಾರೇ ಆಗಲಿ ಮನಸ್ಸು ಮಾಡೋದಿಲ್ಲ, ಹಿಂಜರಿತಾರೆ. ಆಗ ಇಡೀ ಬೆಂಗಳೂರಿನ ಎಕಾನಮಿಗೆ ಅಥವಾ ಇಡೀ ಕರ್ನಾಟಕದ ಆರ್ಥಿಕತೆಗೆ ಒಂದು ದೊಡ್ಡ ಏಟಾಗುತ್ತೆ. ಇವತ್ತು ಬೆಂಗಳೂರು ಕರ್ನಾಟಕದ ಸರ್ವಿಸ್ ಸೆಕ್ಟರ್ ಏನಿದೆ, ಅದರಲ್ಲೂ ಇನ್ಫಾರ್ಮೇಷನ್ ಟೆಕ್ನಾಲಜಿ, ಅದರ ರಾಜಧಾನಿ Bengaluru, Silicon Valley of India ಅಂತ ಕರಿತೀವಿ. ಈ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಹೆಸರು ತಗೊಂಡು ಅನೇಕ ರೀತಿಯ ಬಿಸ್ನೆಸ್ಗಳು ನಡೀತಾ ಇರೋ ಕಾರಣಕ್ಕೇ, ಅತ್ಯಂತ ಹೆಚ್ಚಿನ ಜಾಬ್ ಆಪರ್ಚುನಿಟಿಲಿರೋ ಕಾರಣಕ್ಕೇ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಮತ್ತು ನಾವು ಸ್ಟಾರ್ಟಪ್ಗಳು ಅಂತ ಏನು ಕರಿತೀವಿ, ಸ್ಟಾರ್ಟಪ್ಗಳು ಕೂಡ ಬೆಂಗಳೂರಿನಲ್ಲಿ ಅತ್ಯಂತ ಜಾಸ್ತಿ. ಈ ಕಾರಣಕ್ಕೇ ಇಡೀ ಕರ್ನಾಟಕ, ಬೆಂಗಳೂರು ಇಷ್ಟು ದೊಡ್ಡ ಮಟ್ಟದ ಬಿಸ್ನೆಸ್ ಹಬ್ ಆಗಿರೋ ಕಾರಣಕ್ಕೇ ಇಡೀ ಕರ್ನಾಟಕ ಇಡೀ ದೇಶದಲ್ಲಿ ಎರಡನೇ ಅತ್ಯಂತ ಹೆಚ್ಚಿನ ತೆರಿಗೆ ಕಟ್ಟುವ ರಾಜ್ಯ ಆಗಿದೆ. ಅಷ್ಟರ ಮಟ್ಟಿಗೆ ಕರ್ನಾಟಕ ಒಟ್ಟು ಅಭಿವೃದ್ಧಿಲಿ ಮುನ್ನಡೀತಾ ಇದೆ. ಆದರೆ ಯಾವಾಗ ಇಂಥವರೆಲ್ಲ ಸೇರಿ ಇಲ್ಲಿ ಬಂದು ನೆಲೆಸಿ ಇಲ್ಲಿ ಅನ್ನವನ್ನು ತಿಂದು ಕರ್ನಾಟಕದ ವಿರುದ್ಧನೇ, ಬೆಂಗಳೂರಿನ ವಿರುದ್ಧನೇ ಈ ರೀತಿಯ ಮೆಸೇಜನ್ನು ಕೊಡ್ತಾ ಹೋಗ್ತಾರೋ ಆಗ ಇಲ್ಲಿ ಬಿಸ್ನೆಸ್ಗೆ ದೊಡ್ಡ ಏಟಾಗುತ್ತೆ, ಕರ್ನಾಟಕದ ಎಕಾನಮಿಗೆ ಅತ್ಯಂತ ದೊಡ್ಡ ಏಟು ಇದರಿಂದ ಆಗ್ತದೆ. ಇದಕ್ಕೆ ನಮ್ಮ ಕಣ್ಮುಂದೆನೇ ಒಂದು ಉದಾಹರಣೆ ಇದೆ. ನಿಮಗೆಲ್ಲ ಗೊತ್ತಿದೆ ದಕ್ಷಿಣ ಕನ್ನಡ. ದಕ್ಷಿಣ ಕನ್ನಡ ಬುದ್ಧಿವಂತರ ಜಿಲ್ಲೆ ಅಂತ ಫೇಮಸ್ಸು. ಮತ್ತು ದಕ್ಷಿಣ ಕನ್ನಡದಲ್ಲಿ ನಿಮಗೆ ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳು ಸಿಕ್ಕಾಬಟ್ಟೆ ಇದೆ. ಇಂಜಿನಿಯರಿಂಗ್ ಕಾಲೇಜ್ಗಳಿದೆ, ಡಿಗ್ರಿ ಕಾಲೇಜ್ಗಳಿದೆ, ಮೆಡಿಕಲ್ ಕಾಲೇಜ್ಗಳಿದೆ, ಹತ್ತಾರು ಪಿ ಯು ಕಾಲೇಜ್ಗಳಿದೆ. ಅದಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆ, ಅದರಲ್ಲೂ ಮಂಗಳೂರು ಸೆಂಟ್ರಿಕ್ ಆಗಿ ನೋಡಿದಾಗ ಅದು ದೊಡ್ಡ ಬಿಸ್ನೆಸ್ ಹಬ್ ಆಗಲಿಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡಲಿಕ್ಕೆ ಏನೇನು ಅನುಕೂಲ ಬೇಕೋ ಅದೆಲ್ಲ ಇದೆ. ಮಂಗಳೂರು ರಸ್ತೆಯಿಂದನೂ ಕನೆಕ್ಟ್ ಆಗಿದೆ, ರೈಲ್ವೆಯಿಂದನೂ ಕನೆಕ್ಟ್ ಆಗಿದೆ, ಏರ್ಪೋರ್ಟ್ ಇದೆ. ಅದಲ್ಲದೆ ಅಲ್ಲಿ ಸಮುದ್ರ ಇರೋದ್ರಿಂದ ಅಲ್ಲಿ ಬಂದರು ಕೂಡ ಇದೆ, ಜಲಸಾರಿಗೆಯ ವ್ಯವಸ್ಥೆಯೂ ಕೂಡ ಇದೆ. ಇಷ್ಟೆಲ್ಲ ಇದ್ದರೂ ಮಂಗಳೂರಿನಲ್ಲಿ ಯಾಕೆ ಬೇರೆ ಬೇರೆ ಕಂಪ್ನಿಗಳೋಗಿ ಇನ್ವೆಸ್ಟ್ ಮಾಡ್ತಾ ಇಲ್ಲ? ಯಾಕೆ ಮಂಗಳೂರಿನಲ್ಲಿ ಜಾಬ್ ಜನ್ರೇಟ್ ಆಗ್ತಾ ಇಲ್ಲ? ಯಾಕೆ ಮಂಗಳೂರಿನಲ್ಲಿ ರಾತ್ರಿ ಎಂಟು ಒಂಬತ್ತು ಗಂಟೆ ಆದಮೇಲೆ ಯಾವುದೇ ಬಿಸ್ನೆಸ್ ನಡೆಯಲ್ಲ? ಯಾಕೆ ಅಂತಂದರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಗಲಭೆಗಳಿಂದ ನಲುಗಿ ಹೋಗಿದೆ. ಅಲ್ಲಿ ಏನು ಸಂಘ ಪರಿವಾರದವರು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕೋಮುವಾದದ ಲ್ಯಾಬ್ ಮಾಡಿಕೊಂಡು ವರ್ಕ್ ಮಾಡ್ತಾಯಿದ್ರು ಅನೇಕ ವರ್ಷಗಳಿಂದ. ಅದರಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಸಾಮಾಜಿಕವಾಗಿ ಅಶಾಂತಿಯಿಂದ ಕೂಡಿದ ಜಿಲ್ಲೆ ಅನ್ನೋದು ತುಂಬ ಫೇಮಸ್ ಆಗಿರೋದ್ರಿಂದ ಎಲ್ಲಿ ಸಾಮಾಜಿಕವಾಗಿ ಅಶಾಂತಿ ಇರುತ್ತೋ ಅಲ್ಲಿಗೆ ಯಾವುದೇ ಕಂಪನಿಗಳು ಹೋಗಲ್ಲ, ಯಾವುದೇ ಬಿಸ್ನೆಸ್ಸು ಸರಿಯಾಗಿ ನಡೆಯಲ್ಲ. ಆ ಕಾರಣಕ್ಕೆ ಮಂಗಳೂರಲ್ಲಿ ಇವತ್ತು ರಾತ್ರಿ ಒಂಬತ್ತು ಗಂಟೆ ಮೇಲೆ ಯಾವ ಬಿಸ್ನೆಸ್ಸು ನಡೆಯಲ್ಲ. ಸೊ ಮತ್ತೆ ಇಂಡಸ್ಟ್ರಿಗಳು ಹೋಗ್ತಾ ಇಲ್ಲ. ಅಂತ ಇಂಜಿನಿಯರಿಂಗ್ ಕಾಲೇಜ್ಗಳಿದ್ರು, ಮೆಡಿಕಲ್ ಕಾಲೇಜ್ಗಳಿದ್ರು ಅವರೆಲ್ಲ ಜಾಬ್ ಹುಡ್ಕೊಂಡು ಬೇರೆ ಕಡೆ ಹೋಗಬೇಕಾದಂಥ ಸನ್ನಿವೇಶ ಇದೆ. ಇದಕ್ಕೆ ಕಾರಣ ಏನು? ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಸೋಷಿಯಲ್ ಡಿಸ್ಟರ್ಬೆನ್ಸಿಂದ ಕೂಡಿರ್ತಕ್ಕಂಥ ಜಿಲ್ಲೆ ಆಗಿದೆ. ಎಂಥ ಅದ್ಭುತವಾದ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಇಡೀ ಕರ್ನಾಟಕದಲ್ಲಿ ಬೆಂಗಳೂರನ್ನ ಬಿಟ್ಟರೆ ದೊಡ್ಡ ಬಿಸ್ನೆಸ್ ಹಬ್ ಆಗಿರಬೇಕಾಗಿದ್ದಂಥ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ತನ್ನ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಜಾಬ್ ಜನ್ರೇಷನ್ ಇಲ್ಲದೇ, ಯಾವುದೇ ಇಂಡಸ್ಟ್ರಿಗಳಿಲ್ದೇ ನರಳ್ತಾ ಇದೆ. ಇದಕ್ಕೇನು ಕಾರಣ? ಅಲ್ಲಿರ್ತಕ್ಕಂಥ ಸಾಮಾಜಿಕ ಅಶಾಂತಿಯ ವಾತಾವರಣನೇ ಕಾರಣ. ಇದೇ ಪರಿಸ್ಥಿತಿ ನಾಳೆ ದಿನ ಬೆಂಗಳೂರಿಗೂ ಬರುತ್ತೆ. ಈ ರೀತಿ ಹಿಂದಿ ರಾಜ್ಯಗಳಿಂದ ಬಂದು ಇಲ್ಲಿ ನೆಲೆಸಿ ಇಲ್ಲಿ ಬದುಕು ಕಟ್ಕೊಂಡಿರ್ತಕ್ಕಂಥವರು ನಮ್ಮ ವಿರುದ್ಧವೇ ಈ ರೀತಿ ಸಾರ್ವಜನಿಕವಾಗಿ ಗಲಾಟೆಗಳನ್ನ ಮಾಡ್ತಾ ಮತ್ತು ಬೆಂಗಳೂರಿನಲ್ಲಿ ಹೊರ ರಾಜ್ಯಗಳಿಂದ ಬಂದಂಥವ್ರ ಮೇಲೆ, ಹೊರಗಡೆಯಿಂದ ಬಂದಂಥವ್ರ ಮೇಲೆ ಅಸಹನೆ ಇದೆ ಅನ್ನುವ ಮೆಸೇಜನ್ನು ಈ ರೀತಿ ಕೊಡ್ತಾ ಇದ್ದರೆ ಬೆಂಗಳೂರಿಗೂ ಇದೇ ಗತಿ ಬರುತ್ತೆ. ಹಾಗಾಗಿ ಸಾರ್ವಜನಿಕವಾಗಿ ಹೇಗೆ ಕನ್ನಡದ ವಿರುದ್ಧ, ಕನ್ನಡಿಗರ ವಿರುದ್ಧ ನಡ್ಕೊಳ್ತಾ ಇದ್ದಾರೆ, ಇದು ಕನ್ನಡಿಗರನ್ನು ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ಮಾಡೋದಷ್ಟೇ ಅಲ್ಲ, ಕನ್ನಡ ಭಾಷೆಯನ್ನು ಎರಡನೇ ದರ್ಜೆ ಭಾಷೆಯನ್ನಾಗಿ ಮಾಡೋದಷ್ಟೇ ಅಲ್ಲ, ಇಡೀ ಕರ್ನಾಟಕದ ಎಕಾನಮಿಯನ್ನೇ ಹಾಳು ಮಾಡುವಷ್ಟು ಅಪಾಯಕಾರಿ ಪರಿಣಾಮವನ್ನು ಬೀರಬಲ್ಲುದಿದು. ಹಾಗಾಗಿ ನಾವು ಕನ್ನಡಿಗರು ಎಚ್ಚೆತ್ತುಕೊಳ್ಳೇಬೇಕಾಗಿದೆ. ಇದನ್ನು ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಇದರ ವಿರುದ್ಧ ಅತ್ಯಂತ ತೀವ್ರವಾದ ಹೋರಾಟವನ್ನು ಕಟ್ಟಿವೆ, ಕಟ್ತಾ ಇವೆ. ನಾವೆಲ್ಲರೂ ಸೇರಿಕೊಂಡು ಒಗ್ಗಟ್ಟಾಗಿ ಇದನ್ನು ಎದುರಿಸಲೇಬೇಕಾಗಿದೆ. ನಮ್ಮ ಕರ್ನಾಟಕವನ್ನು, ನಮ್ಮ ಬೆಂಗಳೂರನ್ನು ಉಳಿಸ್ಕೊಳ್ಳೇಬೇಕಾಗಿದೆ. ಮತ್ತು ಕುವೆಂಪು ಒಂದು ಕಡೆ ಹೇಳ್ತಾರೆ, ಕನ್ನಡದ ವಿಷಯ ಬಂದರೆ ನಾನು ಟ್ಯಾಂಕರಿನಂತೆ ಮುನ್ನುಗ್ಗುತ್ತೇನೆ ಅಂತ ಕುವೆಂಪು ಅವರು ಹೇಳ್ತಾರೆ. ಆ ಒಂದು ಮನಸ್ಥಿತಿಯೊಂದಿಗೆ ನಮ್ಮ ಕನ್ನಡ, ನಮ್ಮ ಕರ್ನಾಟಕ, ನಮ್ಮ ದೇಶ, ನಮ್ಮ ಸಮಾಜ ಅನ್ನೋ ಮನಸ್ಥಿತಿಯೊಂದಿಗೆ ಅದನ್ನ ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ಸೇರಿ ಕೆಲಸ ಮಾಡಲೇಬೇಕಾಗಿದೆ. ಇಲ್ಲ ಅಂತಂದರೆ ಯಾವುದೇ ಉಪಕಾರ ಸ್ಮರಣೆ ಇಲ್ಲದಂಥ ಇಂಥ ಕೆಲವು ಸೆಲೆಬ್ರಿಟಿಗಳು ಮತ್ತು ಅಲ್ಲಿಂದ ಬಂದು ಇಲ್ಲಿ ಬದುಕು ಕಟ್ಕೊಳ್ತಾ ಇದ್ರೂ ಕೂಡ, ಬದುಕು ಕಟ್ಕೊಂಡಿದ್ರು ಕೂಡ ಅದ್ರ ಬಗ್ಗೆ ಒಂದು ಚೂರು ಉಪಕಾರ ಸ್ಮರಣೆ ಇಲ್ಲದಂಥ ಕೆಲವು ಹಿಂದಿ ರಾಜ್ಯದವರು ಇಡೀ ನಮ್ಮ ರಾಜ್ಯದ ಎಕಾನಮಿ ಕೂಡ ಹಾಳಾಗಲಿಕ್ಕೆ ಕಾರಣರಾಗಬಲ್ಲರು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.